ಎಲ್ಲರಿಗೂ ನಮಸ್ಕಾರ ರೀ. ರೊಟ್ಟಿ ರೊಟ್ಟಿ ಮೇಲೆ ಒಂದು ಚಟ್ನಿ, ಹಿಂಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಕೆಲವೊಂದು ತರಕಾರಿ ಚಟ್ನಿಗಳನ್ನ ಮಾಡ್ತಿರ್ತಾರೆ. ಅದ್ರೊಳಗೆ ಸ್ಪೆಷಲ್ ಅಂದ್ರೆ ಸ್ಪೆಷಲ್ಲಾಗಿ ಇವತ್ತೊಂದು ತರಕಾರಿ ಚಟ್ನಿಯನ್ನು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಹಿಂಗೆ ಬಿಸಿ ಜೋಳದ ರೊಟ್ಟಿ ಚಟ್ನಿ, ಇದ್ರ ಜೊತೆ ಬೆಣ್ಣೆ ಅಥವಾ ತುಪ್ಪ ಅಥವಾ ಎಣ್ಣೆ ಏನಾರ ಹಾಕೊಂಡು ಈ ಚಟ್ನಿ ಒಳಗೆ ತಿಂದ್ರೆ ಹಂಗೆ ಒಂದು ಮೂರ್ನಾಲ್ಕು ರೊಟ್ಟಿ ಬಿಸಿ ಬಿಸಿವನ್ನ ಮುಗಿಸ್ಬಿಡ್ತಾರೆ ನೋಡ್ರಿ. ಅಷ್ಟು ಮಸ್ತ್ ಚಟ್ನಿ ಆಗ್ತೈತಿ. ನೀವೀಗ ಕಾರು ಕಲ್ಲದೊಳಗೆ ನೋಡ್ತಿರ್ಬೋದು, ಚಟ್ನಿ ನೋಡ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಅದನ್ನು ಗುರ್ತಾ ಹಿಡಿತಾರ. ಈ ಚಟ್ನಿ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ಒಂದು ಇನ್ನೂರ ಐವತ್ತು ಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀವಿ. ಅದನ್ನು ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ ಮೆಣಸಿನಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಸಜ್ಜು ಮಾಡಿ ಇಟ್ಕೊಂಡಿವಿ ನೋಡ್ರಿ. ಇದಕ್ಕೆ ಜೀರಿಗೆನೂ ಬೇಕ್ರಿ, ಜೀರಿಗೆನೂ ಇಟ್ಕೊಂಬಿಡ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ನಾವು ಆ ಬೆಂಡೆಕಾಯಿ ಕಟ್ ಮಾಡಿದ್ವಲ್ಲ, ಆ ಬೆಂಡೆಕಾಯಿ ಎಲ್ಲ ಹಾಕಾಕತ್ತಿದ್ ನೋಡ್ರಿ. ಅದಕ್ಕೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿಬಿಡ್ರಿ. ಒಂದು ಚಮಚೆ ಎಣ್ಣೆ ಹಾಕಿ ಇದನ್ನು ಒಂದು ಐದರಿಂದ ಆರು ಏಳು ನಿಮಿಷ ಚಲೋದಂಗೆ ಕಪ್ಪು ಚುಕ್ಕೆ ಬೀಳೋ ತನಕ ಈ ಬೆಂಡೆಕಾಯಿ ಹುರಿರಿ. ಯಾಕಂತಂದ್ರೆ ಈ ಬೆಂಡೆಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಜಿಗಿ ಬರ್ತೈತಿ. ಇದಕ್ಕೆ ಕೆಲವೊಂದು ಟಿಪ್ಸ್ ಅದಾವ. ನಾವೀಗ ಸಣ್ಣ ಉಪ್ಪು ಹಾಕಿದ್ರಿ, ಸಣ್ಣ ಉಪ್ಪು ಹಾಕಿದ್ರೆ ಜಿಗಿ ಬರೋದಿಲ್ಲ ರೀ ಅದು. ಕೆಲವೊಬ್ಬರ ನಿಂಬೆ ಹಣ್ಣು ಹುಳಿ ಹಾಕ್ತಾರೆ, ಕೆಲವೊಬ್ಬರ ಹುಣಸೆ ಹಣ್ಣು ಹುಳಿ ಹಾಕ್ತಾರೆ. ನಾವು ಈಗ ಹೊಸಾದ ನಿಮಗೆ ಟಿಪ್ಸ್ ತೋರ್ಸಕತ್ತಿದ್ದೀವಿ. ಹಿಂಗೆ ಪುಡಿ ಉಪ್ಪು ಉದುರಿಸಿಬಿಟ್ರಂದ್ರೆ ಕರೆಕ್ಟಾಗಿ ಜಿಗಿ ಬರೋದಿಲ್ಲ. ಈಗ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕಿದ್ ನೋಡ್ರಿ. ಈಗ ನಾವು ಹುರ್ಕೋಬೇಕಾದ್ರೆ ಎಲ್ಲ ಹಾಕಿಬಿಡೋದ್ರಿ. ಈಗ ಹಸಿ ಮೆಣಸಿನ್ಕಾಯಿ ಬತ್ತು ನೋಡ್ರಿ. ಹಸಿ ಮೆಣಸಿನ್ಕಾಯಿ ನೀವು ಖಾರ ನೋಡ್ಕೊಂಡು ಹಾಕ್ರಿ. ಆಮೇಲೆ ಟೊಮೆಟೊನು ಹಾಕಿಬಿಟ್ಟು ನೋಡ್ರಿ. ಇಷ್ಟೆಲ್ಲ ಹಾಕಿ ಆಮೇಲೆ ಮ್ಯಾಲೆ ಅದಕ್ಕೆ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಕೊತ್ತಂಬರಿ ಒಂದೆರಡು ಕಡ್ಡಿ ಇಷ್ಟು ಹಾಕಿ ಅದನ್ನು ಚಲೋದಂಗೆ ಬೆಂಡೆಕಾಯಿ ಜೊತೆನೇ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರ್ಕೊಂಬಿಟ್ಟಂದ್ರೆ ಅದ್ರದ್ದು ಘಮ ಮತ್ತು ರುಚಿ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತೆ ರೀ. ಈಗ ನೋಡ್ತಿರ್ಬೋದು ನೀವು, ಬೆಂಡೆಕಾಯಿ ಕಲರ್ ಚೇಂಜ್ ಆಗಾಕತ್ತೈತಿ. ಹಿಂಗೆ ಒಂದು ಸ್ವಲ್ಪ ಅದನ್ನು ಭಾಳ ತನಕ ಕಪ್ಪು ಚುಕ್ಕೆ ಬೀಳೋ ತನಕ ಹುರ್ಕೊಂಬಿಡೋದ್ರಿ. ಅದ್ರ ಜೊತೆ ಇವು ಟೊಮೆಟೊ, ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು ಎಲ್ಲನ ಬೆಂದು ಬಿಡ್ತಾವ. ಈಗ ಅದಕ್ಕೆ ಜೀರಿಗೆ ಸೇರಿಸಿದ್ ನೋಡ್ರಿ. ಜೀರಿಗೆನೂ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಜೀರಿಗೆ ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಈಗ ನಮ್ಮದು ಬೆಂಡೆಕಾಯಿ ಒಂದು ಹದಕ್ಕೆ ಬಂದೈತ್ರಿ. ಭಾಳ ಅಂದ್ರೆ ಭಾಳ ಮೆತ್ತಗಾಗ್ತೈತಿ. ಬೆಂಡೆಕಾಯಿದ ಘಮ ಬರಾಕ್ ಹಿಡಿತೈತ್ರಿ. ಘಮ ಬರಾಕೈತಂದ್ರೆ ಕಪ್ಪು ಚುಕ್ಕೆ ಬಿದ್ದಿರ್ತಾವ, ಅಲ್ಲಿಗೆ ಅದನ್ನು ಹುರಿಯೋದ ನಿಲ್ಲಿಸಿಬಿಡೋದ್ರಿ. ಈಗ ಅದಕ್ಕೆ ಉಳ್ಳಾಗಡ್ಡಿ ಸೇರಿಸಿದ್ ನೋಡ್ರಿ. ಉಳ್ಳಾಗಡ್ಡಿ ಲಾಸ್ಟ್ ಕನ ಯಾಕೆ ಸೇರಿಸ್ಬೇಕಪ್ಪ ಅಂದ್ರೆ ಉಳ್ಳಾಗಡ್ಡಿ ನಮಗೆ ಬೇಯಿಸೋದು ಬೇಕಾಗಿಲ್ಲ. ಸುಮ್ಮನೆ ಅವ ಬಿಸಿ ಆದ್ರೆ ಸಾಕ್ರಿ. ಅದ್ರ ಸಲುವಾಗಿ ನಾವು ಉಳ್ಳಾಗಡ್ಡಿ ಲಾಸ್ಟಕ್ಕೆ ಹಾಕಕತ್ತಿದ್ದೀವಿ. ಲಾಸ್ಟಕ್ಕೆ ಹಾಕಿ ಸ್ವಲ್ಪ ಅದನ್ನು ಕೈಯಾಡಿಸಿ ತಕೊಂಬಿಡೋದ್ರಿ. ಇದನ್ನು ನಾವು ಒಗ್ಗರಣೆ ಮಾಡೋರಿಲ್ರಿ, ನಾವು ಇದನ್ನು ಚಟ್ನಿ ಮಾಡೋರ್ದೇವಿ. ಅದರ ಸಲುವಾಗಿ ಉಳ್ಳಾಗಡ್ಡಿ ಸ್ವಲ್ಪ ಹಸಿನ ಇಟ್ಕೊಂಡ್ಬಿಡೋದ್ರಿ. ಈಗ ಎಲ್ಲ ರೆಡಿ ಆಗೈತಿ. ಒಂದು ಖಾರ ಕಲ್ಲು ತೊಗೊಂಡ ಖಾರ ಕಲ್ಲದೊಳಗೆ ನಾವೇನು ಹುರ್ಕೊಂಡಿದ್ವಲ್ಲ ಬೆಂಡೆಕಾಯಿ ಮಸಾಲೆ ಅದನ್ನೆಲ್ಲ ಹಾಕಿಬಿಟ್ಟು ನೋಡ್ರಿ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋದ್ರಿ. ಯಾಕಂದ್ರೆ ಮೊದಲು ನಾವು ಅದನ್ನು ಬೆಂಡೆಕಾಯಿ ಬೇಯಿಸ್ಬೇಕಾದ್ರೂ ಉಪ್ಪು ಹಾಕಿರ್ತೀವಿ. ಇಲ್ಲಿ ನೀವು ನೋಡ್ಕೊಂಡು ಉಪ್ಪು ಹಾಕ್ರಿ. ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಸಣ್ಣಂಗೆ ಜಜ್ಜಕ್ಕೆ ಚಾಲೂ ಮಾಡೋದು ನೋಡ್ರಿ. ಸಣ್ಣಂಗೆ ಜಜ್ಜೋದಪ್ಪ ಅಂತಂದ್ರೆ ಅವಳು ಚವಳು ಆಗ್ಬೇಕ್ರಿ. ಇದು ಭಾಳ ನೈಸನು ಮಾಡಂಗಿಲ್ಲ, ಭಾಳ ದಪ್ಪನೂ ಇಡಂಗಿಲ್ಲ. ಅವಳು ಚವಳು ಮಾಡಿತಂದ್ರೆ ಇದ್ರದ್ದು ರುಚಿ ಭಾಳ ಅಂದ್ರೆ ಭಾಳ ಬೆಸ್ಟ್ ಬರ್ತೈತ್ರಿ. ಈ ಬೆಂಡೆಕಾಯಿ ಚಟ್ನಿ ಬಿಸಿ ರೊಟ್ಟಿ ಸ್ವಲ್ಪ ಎಣ್ಣೀರು ಹಾಕೋರಿ, ಇದ್ರ ಜೊತೆ ಬೆಣ್ಣೀರು ಇಟ್ಕೋರಿ. ನೀವು ಎರಡು ರೊಟ್ಟಿ ತಿನ್ನೋರ ನಾಲ್ಕು ರೊಟ್ಟಿ ತಿನ್ನೋದಂತೂ ಗ್ಯಾರಂಟಿ, ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಆದಷ್ಟು ಕಲ್ಲಿನೊಳಗೆ ಕುಟ್ಟಿದಂಥ ಚಟ್ನಿಗಳನ್ನು ನೀವು ಬಳಸ್ರಿ, ಆರೋಗ್ಯಕ್ಕೂ ಒಳ್ಳೇದು ಮತ್ತು ರುಚಿನೂ ಭಾಳ ಅಂದ್ರೆ ಭಾಳ ಚಲೋ ಕೊಡ್ತೈತ್ರಿ ಅದು. ಅದ್ರ ಸಲುವಾಗಿ ಕಲ್ಲಿನೊಳಗೆ ಕುಟ್ಟಿ ಮಾಡಿದ ಚಟ್ನಿಗಳನ್ನ ನೀವು ಬಳಸ್ರಿ ಅಂತೇಳಿ ಇನ್ನೊಮ್ಮೆ ಹೇಳ್ತೀನಿ ನಾನು. ಈಗ ಚಟ್ನಿ ರೆಡಿ ಆಗಕ್ಕೆ ಬಂದೈತೆ ಅದ. ಈಗ ನಾವು ನೀವು ನೋಡ್ತಿರ್ಬೋದು, ಅದನ್ನು ಚಮಚದಿಂದ ಆ ಕಡೆ ಈ ಕಡೆ ಎಲ್ಲ ಕರೆಕ್ಟ್ ಮಿಕ್ಸ್ ಮಾಡಿ ಸರಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅದಕ್ಕೆ ಹಸಿ ಉಳ್ಳಾಗಡ್ಡಿ ಸೇರಿಸಿದ್ವಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಮ್ಯಾಲೆ ಒಂದು ಚಮಚೆ ಒಂದು ಟೀ ಸ್ಪೂನ ಎಣ್ಣೆ ಹಾಕಿ ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಬೆಂಡೆಕಾಯಿ ಚಟ್ನಿ ರೆಡಿ ಆದಂಗೆ ಆತ್ರಿ. ಇಷ್ಟ ಐತ್ರಿ, ಭಾಳ ಏನಿಲ್ಲ. ಆ ಕಡೆ ಪಲ್ಯ ಮಾಡೋ ಬದ್ಲಿ ಹಿಂಗೆ ಚಟ್ನಿ ಮಾಡ್ಕೊಂಬಿಡೋದ್ರಿ. ಬೆಂಡೆಕಾಯಿ ಪಲ್ಯ ತಿನ್ನಂಗಿಲ್ಲ ಅಂತೇಳಿ ಮೂಗು ಮರಿಯವ್ರು ಇರ್ತಾರೆ ಅನ್ನಗಳು, ಅವ್ರಿಗೆ ಹಿಂಗೆ ಬೆಂಡೆಕಾಯಿ ಚಟ್ನಿ ಮಾಡಿ ಕೊಟ್ರೆ ಅಂದ್ರೆ ಇನ್ನೊಂದು ಸ್ವಲ್ಪ ಮಾಡ್ಬೇಕಿತ್ತಿಲ್ಲ, ಇಷ್ಟ ಯಾಕೆ ಮಾಡಿರಿ ಅಂತ ಕೇಳ್ತಾರೆ ರೀ. ಅಷ್ಟು ಮಸ್ತ್ ಆಕತಿ ಅದು ಬೆಂಡೆಕಾಯಿ ಚಟ್ನಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಬೆಂಡೆಕಾಯಿ ಚಟ್ನಿ ಮಾಡೋದ ಮರಿಬೇಡ್ರಿ. ನೋಡ್ರಿ, ಎಲ್ಲ ಅದನ್ನು ನಾವು ಒಂದು ಜಾಗದಾಗ ಗೊಳೆ ಮಾಡಿ ಇಟ್ಟೀವಿ ಖಾರು ಕಲ್ಲದೊಳಗೆ. ಈಗ ಅದನ್ನು ಒಂದು ವಾಟಿ ಒಳಗೆ ನಾವು ಅದನ್ನು ಶಿಫ್ಟ್ ಮಾಡೇವ್ರಿ. ಇನ್ನು ಸರ್ವಿಂಗ್ ಮಾಡ್ಕೊಂಡು ತಿನ್ನೋದಟ್ಟೆ ರೀ. ಇಲ್ಲಿ ಕಡೆ ಬಿಸಿ ರೊಟ್ಟಿ ಆಗೈತಿ. ಬಿಸಿ ರೊಟ್ಟಿ ಮೇಲೆ ಈ ಬೆಂಡೆಕಾಯಿ ಚಟ್ನಿ ಸರ್ವ್ ಮಾಡ್ಕೊಳಕತ್ತಿದ್ದೀವಿ ನೋಡ್ರಿ. ನೀವು ಹಿಂಗೆ ಬಿಸಿ ರೊಟ್ಟಿ ಬೆಂಡೆಕಾಯಿ ಚಟ್ನಿ ಇದ್ರ ಜೊತೆ ಬೆಣ್ಣೆ ಇದ್ರೆ ಬೆಣ್ಣೆ ತಗೋರಿ, ಇಲ್ಲಾಂದ್ರೆ ಸ್ವಲ್ಪ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನೀವು ಹಿಂಗೆ ತಿಂದ್ರಂದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿನ್ನೋದಂತೂ ಗ್ಯಾರಂಟಿ ಅಂತೇಳಿ ಇನ್ನೊಂದು ಸಲ ಹೇಳ್ತೀನಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.